ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾವಿವತ್ತು ಮಾಡುವ ರೆಸಿಪಿ ಬನಾನಾ carrot juice. ಇದು ನಮ್ಮ ವೆಯ್ಟ್ ಲಾಸ್ ಮಾಡೋರಿಗೆ ಮತ್ತು ಒಳ್ಳೆ ಡಯಟ್ ಏನಾದರೂ ತಗೋಬೇಕು ಅನ್ನೋರಿಗೆ ಈ ಜ್ಯೂಸು ತುಂಬ ಹೆಲ್ಪ್ ಆಗುತ್ತದೆ. ಇದು ದಿನಕ್ಕೊಂದ್ಸರಿ ತೊಗೊಳೋದ್ರಿಂದ ನಮ್ಮ ಬಾಡಿಯಲ್ಲಿ ಒಳ್ಳೆ ಚೇಂಜಸ್ ಬರುತ್ತೆ ಮತ್ತು ತುಂಬ ಹೆಲ್ದಿಯಾಗಿ ಕೂಡ ಇರುತ್ತೆ. ಸೊ ಇದಕ್ಕೆ ಬೇಕಾಗುವ ಪದಾರ್ಥಗಳು ವೆರಿ ಸಿಂಪಲ್. ಒಂದು ಬಾಳೆಹಣ್ಣು ಮತ್ತು ಒಂದು ಕ್ಯಾರೆಟ್ ಅಷ್ಟೇ. ನೋಡಿ, ನಾನು ಒಂದು ಗ್ಲಾಸ್ ಜ್ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕಾಗಿ ಒಂದೊಂದೇ ತೊಗೊಳ್ತಾ ಇದ್ದೀನಿ. ನೀವು ಎಷ್ಟು ಗ್ಲಾಸ್ ಜ್ಯೂಸ್ ಮಾಡಿಕೊಡಿ ಅದನ್ನು ನೋಡಿಕೊಂಡು ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾವು ಕ್ಯಾರೆಟನ್ನು ಹೊಟ್ಟೆಲ್ಲ ತೆಗೆದುಬಿಟ್ಟು ಚಿಕ್ಕ ಚಿಕ್ಕದಾಗಿ ಈ ಥರ ಪೀಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಯಾಕಂದರೆ ನಾವು ಮಿಕ್ಸಿಗೆ ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೊಳ್ತೀವಲ್ಲ, ಅದಕ್ಕಾಗಿ ನಿಮ್ಗೆ ಎಷ್ಟಾದರೆ ಅಷ್ಟನ್ನು ಮಾಡ್ಕೊಳ್ಳಿ. ಗ್ರೇಟ್ ಮಾಡ್ತೀನಿ ಅಂದರೂ ಮಾಡ್ಕೊಳ್ಳಿ, ಪರವಾಗಿಲ್ಲ. ನೋಡಿ, ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ಕೊಳ್ಳಿ, ತಿಕ್ನೆಸ್ ನೋಡಿಕೊಂಡು ವಾಟರ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂದು 2 ಮಿನಿಟ್ಸು ಬ್ಲೆಂಡ್ ಮಾಡ್ಕೊಂಡು ಬರೋಣ. ನೋಡಿ, 2 ಮಿನಿಟ್ಸ್ ಆದಮೇಲೆ ಬ್ಲೆಂಡ್ ಮಾಡಿಬಿದ್ವಲ್ಲ, ಈ ಥರ ನಮಗೆ ಜ್ಯೂಸು ರೆಡಿ ಆಗುತ್ತೆ. ಆ ಜ್ಯೂಸನ್ನು ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಇಲ್ಲ ನಿಮ್ಗೆ ಹಂಗೆ ಕುಡಿತೀವಿ ಅಂದರೂ ಪರವಾಗಿಲ್ಲ, ಯಾವ ಥರ ಆದರೂ ಮಾಡ್ಕೋಬೋದು. ಈಗ ಅದನ್ನ ಸೈಡ್ಗೆ ಇಟ್ಕೊಂಡು ಬನಾನಾನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಳ್ಳೋಣ ಪೀಸನ್ನ. ಯಾಕಂದರೆ ಬನಾನ ಕೂಡ ನಾವು ಮಿಕ್ಸಿಗೆ ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೊಳ್ತೀವಿ, ಅದಕ್ಕಾಗಿ. ನೋಡಿ, ಬನಾನ ಸೇರಿಸ್ಕೊಂಡು ಇವಾಗ ಕ್ಯಾರೆಟನ್ನ ಜ್ಯೂಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೊಳ್ಳೋಣ. ಬ್ಲೆಂಡ್ ಮಾಡಿದ ತಕ್ಷಣ ಈ ಥರ ನೀಟಾಗಿ ನೋಡಿ, ಈ ಥರ ಜ್ಯೂಸ್ ರೆಡಿ ಆಗುತ್ತಲ್ವ. ಅದನ್ನು ಎಷ್ಟೊತ್ತು carrot juice ಮಾಡಿದ್ವಲ್ಲ, ಅದು ಮಿಕ್ಕಿರೋದಿತ್ತಲ್ಲ, ಅದಕ್ಕೂ ಇದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಎಲ್ಲನೂ ಒಂದ್ಸರಿ ಕಲಿಸ್ಕೊಳ್ಳಿ. ಸೊ ಈ ಥರ ಮಾಡೋದ್ರಿಂದ carrot juice easy, carrot and banana juice ಈಸಿಯಾಗಿ ರೆಡಿ ಆಗೋಯ್ತು. ಇದನ್ನು ನಾವು ನೀಟಾಗಿ ಸರ್ವ್ ಮಾಡ್ಕೋಬೋದು. ಈ ಡೈಲಿ ಚಿಕ್ಕವರಿಂದ ದೊಡ್ಡವ್ರವರೆಗೂ ಡೈಲಿನೂ ಒಂದೊಂದು ಗ್ಲಾಸ್ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಗೆ ಏನಾದರೂ ಈ ಜ್ಯೂಸ್ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thanks for watching.